ಅರ್ನಿಂಗ್ಗೆ ಅಂತ ಎವ್ರಿ ಮಂತ್ ದುಡ್ಡು ಬರೋ ತರ ಏನಿದೆ?
ನಂದೇ ಆದಂಥ JP builders and developers ಇದೆ. ನಾನು ಲೇಔಟ್ ಎಲ್ಲ ಮಾಡಿದ್ದೀನಿ ಸುಮಾರು ಕಡೆ, ಅದು ನಂದೇ ಎಲ್ಲ ಅದು ಇದೆ.
ಹ್ಮ್ ಹ್ಮ್ ಅದು ನಡೀತಾ ಇದೆ.
ಅದು ತುಂಬ ವರ್ಕ್ ಚೆನ್ನಾಗಿ ನಡೀತಾ ಇದೆ. ಅದು ನಂದೇ, ನಾನೇ MD ಆಗಿದ್ದೀನಿ ಅದಕ್ಕೆ.
Okay
ಸೊ ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಬಟ್ ಅದೇ ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ. ಈ ಸ್ಟೂಡೆಂಟ್ಸ್ ಸ್ವಲ್ಪ ಇನ್ವಾಲ್ವ್ಮೆಂಟು, ಅದು ಸ್ಟ್ರೈಕು, ಅದು ಇದು ತುಂಬ ಟೂ ಮಚ್ ಅದು. ಸೊ ನಾವು ಇನ್ ಕೇಸ್ ಆಫ್ ಕಾವೇರಿ ಚಳುವಳಿ ಅದರಲ್ಲಿ ಗಿನ್ನಿಸ್ ರೆಕಾರ್ಡ್ಗೆ ಹಾಕ್ಬೋದು ಅಷ್ಟು ಎಜುಟೇಷನ್ಸ್ ಎಲ್ಲ ಮಾಡಿದ್ವಿ ಈ ಭಾಗದಲ್ಲೆಲ್ಲ, ಮೈಸೂರು, ಮಂಡ್ಯ, ಹಾಸನ ಕಡೆ ಎಲ್ಲ ಮಾಡಿದ್ವಿ.
okay okay
so ಆ ಇನ್ವಾಲ್ವ್ಮೆಂಟ್ ಅಲ್ಲಿ ಜಾಸ್ತಿ ಇತ್ತು, ಮೂವಿಲಿ ಜಾಸ್ತಿ ಸೀರಿಯಸ್ನೆಸ್ ಇರಲಿಲ್ಲ. That is ಸತ್ಯ, ನಾವು ಒಪ್ಕೊಳ್ಬೇಕು.
okay ಸರ್, ಡೆಬ್ಯೂ ಮಾಡಿದ್ ಯಾವ ಏಜ್ ಅಲ್ಲಿ ಅಂತ ಏನಾದ್ರು ಹೇಳ್ಬೋದಾ?
ಹಾಗಾಗಿ ಯಾವುದು
ಫಸ್ಟ್ ಸಿನಿಮಾ ಮಾಡಿದ್ದು ಯಾವ ಏಜ್ ಅಲ್ಲಿ ಅಂತ ಏನಾದ್ರು?
ಯಾವ ಮೂವಿ ಜಮಾನ ಮಾಡಿದ್ದ ಫಸ್ಟ್ ಟೈಮಲ್ಲಿ ಮಾಡಿದ್ದ ಅದು, ಬಟ್ ಒಂದು 25, 20, that's all.
ಹಾ, ನಿಮ್ಮ ಫಸ್ಟ್ ಸಿನಿಮಾ. Okay Okay. So ಇವಾಗ ಒಂದು ಚಿಕ್ಕದಲ್ಲ, ಸ್ವಲ್ಪ ದೊಡ್ಡ ಗ್ಯಾಪ್ ಆಗುತ್ತೆ. ಅದಾದ್ಮೇಲೆ ಮತ್ತೊಂದು ಸಿನಿಮಾ ಬರುತ್ತೆ ನಿಮಗೆ, ಭಗೀರಥ.
Yeah,
so ಈ ಸಿನಿಮಾ ಬಂದಿದ್ದು ಹೇಗೆ? ಈ ಸಿನಿಮಾದಲ್ಲಿ ಬೇರೆ ಯಾವ್ದ್ರಲ್ಲಾದ್ರೂ ನೀವು ಇನ್ವಾಲ್ವ್ಮೆಂಟ್ ಇತ್ತಾ, ಇಲ್ಲ ಬರೀ ಆಕ್ಟಿಂಗ್ ಮಾತ್ರ ಮಾಡಿದ್ರ ಹೆಂಗೆ?
ಇಲ್ಲ, ಆಕ್ಟಿಂಗ್ ಮಾತ್ರ ಇತ್ತು. ಈಗಾಗಲೇ ದಿಗ್ದರ್ಶಕ ಆಕ್ಚುಲಿ ಶೂಟಿಂಗ್ ನಡೀತಾ ಇತ್ತು. ಅದು ನಡಿಬೇಕಾದ್ರೆ ಇವರು ಪ್ರೊಡ್ಯೂಸರ್ ರಮೇಶ್ ಬಂದರು, ಮತ್ತು ಇವರು ಡೈರೆಕ್ಟರ್ ಬಂದರು.
ಹ್ಮ್
ಇದು ಸ್ಟೋರಿ ತುಂಬ ಚೆನ್ನಾಗಿದೆ, ಮಾಡ್ಬೋದು ಅಂತ ಹೇಳಿ ಅಪ್ರೋಚ್ ಮಾಡಿದ್ರು ನನಗೆ. ನಾನು ಸ್ಟೋರಿ ಕೇಳಿದೆ, ಬಟ್ ಅದರಲ್ಲಿ ತುಂಬ ಫ್ಯಾಮಿಲಿ ಇನ್ವಾಲ್ವ್ಮೆಂಟು ಮತ್ತು ಸೊಸೈಟಿಗೆ ಮೆಸೇಜ್ ಕೊಡುವಂಥದ್ದಿತ್ತು. ಅದಕ್ಕೆ ಆ ಫಿಲ್ಮ್ ಸ್ಟಾಪ್ ಮಾಡಿಸಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ ಪ್ರೊಡ್ಯೂಸರ್ಗೆ. ಅವರು ಸಂಜಯ್ ಗೌಡ್ರಿಗೂ ರಿಕ್ವೆಸ್ಟ್ ಮಾಡಿದ್ವಿ ಡೈರೆಕ್ಟರ್ಗೆ, ಸರ್ ಸ್ವಲ್ಪ ನಿಮ್ಮದು ಸ್ವಲ್ಪ ಟೈಮ್ ಕೊಡಿ, ಈ ಫಿಲ್ಮ್ ಮುಗಿಸ್ಬಿಡ್ತೀನಿ ಅಂತೇಳಿ ದಿಗ್ದರ್ಶಕ ಮಾಡಿದ್ವಿ.
ಹ್ಮ್
ಸೊ ಅದು ಹಾಗಾಗಿ ದಿಗ್ದರ್ಶಕನೇ ಬೇಗ ರಿಲೀಸ್ ಆಯಿತು. ಈಗ ದಿಗ್ದರ್ಶಕ ರೆಡಿ ಆಗ್ತಾ ಇದೆ, ಭಗೀರಥ ಬೇಗ ರಿಲೀಸ್ ಆಯಿತು.
ಹ್ಮ್ ಹ್ಮ್ ಓಕೆ. ಸೊ ಈಗ ಭಗೀರಥ ನಾನು ಕೇಳ್ಪಟ್ಟೆ ಬರೀ 30 ದಿನದಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡಿದ್ರಂತೆ.
ಹೌದು, ನಿಶ ಅವರು ಪ್ರೊಡ್ಯೂಸರ್ಗೆ ಪ್ರಾಮಿಸ್ ಮಾಡಿದ್ರಂತೆ ಡೈರೆಕ್ಟ್ರು, ನಾನು ವಿತಿನ್ 30 ಡೇಸಲ್ಲಿ ಫಿಲ್ಮ್ ಮುಗಿಸ್ತೀನಿ ಅಂತ.
ಓಕೆ.
ಹಾಗಾಗಿ ಥ್ರಿಲ್ಲರ್ ಮಾಸ್ಟ್ರು ಪಾಪ ಅವ್ರಿಗೂ ಟೈಮ್ ಕೊಡಲಿಲ್ಲ ಫೈಟ್ಗೂ. ಅವರು ಒಂದೊಂದು ದಿವಸನೇ ಕೊಟ್ಟಿರೋದು ಫೈಟ್ಗೆ, ಸಾಂಗ್ಸ್ಗೆ ಒಂದೊಂದು ದಿವಸನೇ ಕೊಟ್ಟಿರೋದು.
ಹ್ಮ್
ಒಳ್ಳೆ ಮಾಸ್ಟ್ರು ಅವರೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಓಕೆ. ಅಂದ್ರೆ ಈಗ ನಾನು ಏನಕ್ಕೆ ಕೇಳ್ತೀನಿ ಅಂದ್ರೆ, ಬರೀ 30 ದಿವಸ ಒಂದು ಸ್ಮಾಲ್ ಪೀರಿಯಡ್ ಅದು. ಅಂಡ್ ನೀವು ಈಗಾಗಲೇ ಫೈಟ್ ಟು ಡ್ಯಾನ್ಸ್ ಮಾಡಿ ಒಂದಷ್ಟು ಗ್ಯಾಪ್ ಕೂಡ ಆಗೋಗಿದೆ. ಸೊ ಆ ಗ್ಯಾಪ್ ನ ಫಿಲ್ ಮತ್ತೆ ಅದೊಂದು ಎನರ್ಜಿ ತಗೊಂಬರ್ಬೇಕಲ್ಲ, ಸೊ ಅದಕ್ಕೆ ಟೈಮ್ ಏನಾದ್ರು ಹಿಡಿತು?
ಇಲ್ಲ ಇಲ್ಲ, ಅದು ನಾನು ಡೈಲಿ ನಾನು ಜಾಗಿಂಗ್ ಮಾಡ್ತೀನಿ, ರನ್ನಿಂಗ್ ಮಾಡ್ತೀನಿ, ಡ್ಯಾನ್ಸ್ ಮನೇಲಿ ನೈಟ್ ಅಟ್ಲೀಸ್ಟ್ ಸುಮ್ಮನೆ ಮಾಡ್ತಾನೆ. Hobby, it's my hobby of dancing. Dance ಮಾಡ್ತಾ ಇರ್ತೀನಿ, ಮತ್ತು ರನ್ನಿಂಗ್ ಮಾಡ್ತಾ ಇರ್ತೀನಿ ಮಾರ್ನಿಂಗ್ ಎವ್ರಿ ಡೇ. ಜಿಮ್ಗೆ ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತಾ ಇರ್ತೀನಿ. ಅದರಲ್ಲೆಲ್ಲ ನಾನು ಬ್ಯುಸಿ ಇದ್ದೇ ಇರ್ತೀನಿ ಆಲ್ವೇಸ್.
ಓಕೆ.
ನಾನು ಹೇಳ್ದಲ್ಲ, ನಾನು ತರೋವಾಗ ರೆಡಿ ಇದ್ದೆ, ಬಟ್ ಮೂವಿ ಮಾಡೋಕ್ಕಾಗಿಲ್ಲ ಜಾಸ್ತಿ.
ಹ್ಮ್ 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 ಓಕೆ ಓಕೆ.
ಫ್ಯಾಕ್ಟ್.
ಇದರಲ್ಲಿ ಒಂದಷ್ಟು
ನನಗೇನು ತುಂಬ ಈಸಿ, ತುಂಬ ಈಸಿ ಆಯಿತು. ಇದರಲ್ಲಿ ನಾನು ಸೀರಿಯಸ್ನೆಸ್ಸೇ ಇರಲಿಲ್ಲ ಈ ಮೂವಿ ಮಾಡಬೇಕಾದ್ರೆ. Because shooting ನಡೀತಾ ಇರ್ಬೇಕಾದ್ರೆ ಕಾವೇರಿ ಸ್ಟ್ರೈಕ್ ಸ್ಟಾರ್ಟ್ ಆಗೋಯ್ತು.
ಹ್ಮ್ ಹ್ಮ್
ನಾನೇ ಪ್ರೆಸಿಡೆಂಟ್ ಅದಕ್ಕೆ, ಕಾವೇರಿ ಕ್ರಿಯಾ ಸಮಿತಿಗೆ. ಸೊ ಟಿಲ್ ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆವರೆಗೂ ಸ್ಟ್ರೈಕಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ವಿ. 4 ಗಂಟೆ ಮೇಲೆ ಓಡೋಗಿ ಡೈರೆಕ್ಟರ್ಗೆ ರಿಕ್ವೆಸ್ಟ್ ಮಾಡಿ ಶೂಟಿಂಗ್ ಮಾಡ್ತಾ ಇದ್ವಿ. ಮಾನಿಟ್ರ್ ಒಂದ್ಸಲ ನೋಡೋಕ್ಕಾಗಿಲ್ಲ ನಾನು, ಹೇಗೆ ಬಂತು ನಂದು, ಹೇಗೆ ಬಂದಿದೆ ಅಂತ.
ಓಕೆ.
ಯಾಕೆಂದ್ರೆ ನಾನು ಟೈಮೇ ಇದ್ದಿದ್ದು ಕಡಿಮೆ ಅಲ್ವಾ, ಬೇಗ ಬೇಗ ಆ್ಯಕ್ಟಿಂಗ್ ಮಾಡಿಸ್ಬಿಡ್ತಾ ಇದ್ವಿ.
ಮತ್ತೆ ಡೈಲಾಗ್ಗಳೆಲ್ಲ ಹೆಂಗೆ ಸರ್ ಬಂದು ನಿಮಗೆ ಯಾವ ರೀತಿ ಹೇಳ್ತಾ ಇದ್ರು?
ನಾನು ಯಾವತ್ತೂ ಡೈಲಾಗ್ಸ್ ಈಸ್ಕೊಳ್ಳೋದೇ ಇಲ್ಲ. ಮೊದಲು ಸ್ಪಾಟಲ್ಲಿ ಕೇಳ್ಕೊಳ್ತೀನಿ, ಮೈಂಡಿಗೆ ತೊಗೊಳ್ತೀನಿ, ನಾನು ಹಾಗೆ ಮಾತಾಡಿದ್ದೀನಿ.
ಓಕೆ.
ನಮ್ಮ ಡೈರೆಕ್ಟ್ರಲ್ಲಿ ಅದೇ ಖುಷಿ ಅವ್ರಿಗೆ, ಅಯ್ಯೋ ನಾವು ಏನು ಹೇಳ್ಕೊಡ್ತಾನೆ ಡೈಲಾಗ್ ಒಂದ್ಸಲ ಕೇಳ್ಕೊಂಡ್ರು ಹಾಗೆ ಹೇಳ್ತಾ ಇದಾರಲ್ಲ ಸ್ಪಾಟಲ್ಲಿ, ಸ್ಪಾಟಲ್ಲೇ ತೊಗೊಳ್ಳೋದು ಮೊದಲು, ಆ ಡೈಲಾಗ್ಸ್ ಈಸ್ಕೊಳ್ಳಲ್ಲ. ಅದು ನನಗೇನೋ ಮೊದಲಿಂದ ಅದು ಆ ರೀತಿ ಎಂಥ ಲೆಂತಿ ಡೈಲಾಗ್ ಆದ್ರೂ ನಾನು ಮೈಂಡಿಗೆ ತೊಗೊಂಡು ಹಾಗೆ ಮಾತಾಡ್ತಾ ಇರ್ತೀನಿ.
ಈ ಕೆಲವೊಂದು ಲೆಂತಿ ಡೈಲಾಗ್ ಇತ್ತು ಅಂತ ಅಂದ.
ಅದು ಡೈರೆಕ್ಟರ್ ಖುಷಿಯಾಗಿದೆ ನನಗೆ. ನಾನು ಅದೇ ಆಶ್ಚರ್ಯ, ಮತ್ತೆ ಡೈರೆಕ್ಟರ್ ಕೇಳ್ತಾ ಇದ್ದೀನಿ, ಸರ್ ಡೈರೆಕ್ಟರ್ ಸರ್ ಚೆನ್ನಾಗಿ ಬಂತ, ಇನ್ನೊಂದ್ಸಲ ಒಂದ್ಸಲ ಮಾಡಿಸಿ ಸರ್ ಮಾಡಿಸಿ ಸರ್ ಅಂತ ನಾನೇ ಕೇಳ್ತಾ ಇದ್ದೆ. ನನಗೆ ಗಿಲ್ಟಿ ಇತ್ತು, ಏನಾದರೂ ಸರಿಯಾಗಿ ಬಂದಿಲ್ವೇನೋ ಅಂತೇಳಿ. ಸೊ ಇಲ್ಲ ಇಲ್ಲ ಚೆನ್ನಾಗಿ ಬಂದಿದೆ, ನಮ್ಗೆ ಸಾಕು ಅಷ್ಟೇ, ಸಾಕು ಸಾಕು ಅಂತ ಇದ್ರು.
ಸೊ ನೀವು ಹಂಗಾದ್ರೆ ಎಲ್ಲ ಒಂದು ಒನ್ ಟೇಕ್ ಆರ್ಟಿಸ್ಟ್ ನೀವು.
ಹಾಂ, ಯಾ ಅಫ್ಕೋರ್ಸ್ ನಮ್ಮ ಡೈರೆಕ್ಟರ್ ಹೇಳ್ತಾರೆ, ಕೇಳಿ ಅವ್ರಿಗೆ, ಅವ್ರು ಹೇಳ್ತಾರೆ.
ಓಕೆ ಓಕೆ. ಡ್ಯಾನ್ಸ್ ಅಂತ ಎಲ್ಲ ಬಂದಾಗ ಸರ್ ಅದು ಒಂದೊಂದು ಟೇಕಲ್ಲಿ ಆಗ್ತಿತ್ತಾ ಇಲ್ಲ ಕೆಲವೊಂದು ಸ್ಟೆಪ್ಗಳು ಅಂತ ಬಂದಾಗ ಸ್ವಲ್ಪ ಪ್ರಾಕ್ಟೀಸ್ ಏನಾದ್ರು ತಗೋತಿದ್ರ?
ಇಲ್ಲ ಡ್ಯಾನ್ಸ್ ನಂಗೆ ಪ್ರಾಕ್ಟೀಸ್ ಇದೆ ಅಂತ ಹೇಳಿದ್ನಲ್ಲ, ಮಾಡ್ತಾ ಇರ್ತೀನಿ. ಇಲ್ಲ, ಇದರಲ್ಲಿ ಏನಾಗಿದೆ, ಸಿವಿಲ್ ಇಂಜಿನಿಯರ್ ಕ್ಯಾರೆಕ್ಟರ್ ನಂದು ಸ್ವಲ್ಪ ಗಂಭೀರತೆ ಇದೆ ಅದರಲ್ಲಿ, ಜಾಸ್ತಿ ಕೊಡೋಕೆ ಹೋಗ್ಲಿಲ್ಲ ಅವರು.
ಹ್ಮ್ ಹ್ಮ್.
ಬಟ್ ಆದ್ರೂ ಮಾಮ ಮಾಮನ ಸಾಂಗಲ್ಲಿ ಅದು ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದಾರೆ ಅವರು. I am ready, ನಾನು ಅವ್ರು ಯಾವ ಟೈಪ್ ಡ್ಯಾನ್ಸ್ ಹೇಳ್ಕೊಡ್ತಾರೆ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ.
ಆಮೇಲೆ ನಿಮ್ಮ ಇಂಟ್ರೊಡಕ್ಷನ್ ಸಾಂಗ್ ಒಂದು ನೋಡಿದೆ.
ಹಾಂ, ಇಂಟ್ರಡಕ್ಷನ್ ಸಾಂಗಲ್ಲಿ ಅದು ಒಂದೇ ದಿವಸ ಪಾಪ ಮಾಸ್ಟರ್ ಸೆಕ್ಟರ್ ಅವ್ರು ಜಾಸ್ತಿ ಕೊಡಲಿಲ್ಲ, ಟೈಮ್ ಕೊಡಲಿಲ್ಲ.
ಓಕೆ.
ಆಮೇಲೆ ಆ ಡೈಲಾಗ್ ಬೇರೆ ಇತ್ತು ಆ ಇನ್ನೊಂದು ಹೀರೋಯಿಂದು, ಹಾಗಾಗಿ ತುಂಬ ಶಾರ್ಟ್ ಪೀರಿಯಡಲ್ಲಿ ಮುಗಿಸಿದ್ದಾರೆ ಅವ್ರು.
ಹ್ಮ್
ಎಂತ ಯಾವುದೇ ಡ್ಯಾನ್ಸ್ ಯಾವ ಸ್ಟೆಪ್ ಕೊಟ್ಟರು ನಾನು ಮಾಡ್ತೀನಿ, I am ready.
Hmm hmm. Okay. ಈಗ ಫಸ್ಟ್ ಸಿನಿಮಾಗೂ ಈ ಸಿನಿಮಾಗೂ ಒಂದು ಗ್ಯಾಪ್ ಅಂತ ಅಂದ್ಮೇಲೆ ನೆಕ್ಸ್ಟ್ ಓಕೆ ಈ ತರ ಒಂದು ಸಿನಿಮಾ ಮಾಡ್ತಾ ಇದೀನಿ, ಈ ತರ ಪಾತ್ರ ಇದ್ರೆ ನನಗೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಅನ್ಸಿದ್ದಿದ್ಯಾ, ಇಲ್ಲ ಈ ಪಾತ್ರ ನನಗೆ ಸೂಕ್ತ ಆಗತ್ತೆ ಅನ್ನೋ ಕಾರಣಕ್ಕೆ ನೀವು ಆ ಒಂದು ಚಿಕ್ಕ ಗ್ಯಾಪ್ ನ ಫಿಲ್ ಮಾಡಿದ್ರ ಅಂತ?
ಇಲ್ಲ, ಹೌದು ಖಂಡಿತ ದಿಗ್ದರ್ಶಕ ನಡೀತಾ ಇದೆ, ಅದು ಪೊಲೀಸ್ ಪಾತ್ರ ಅದರಲ್ಲಿ ಅದು ತುಂಬ ಗಂಭೀರತೆ ಇದೆ, ಅದು ತುಂಬ ಚೆನ್ನಾಗಿದೆ, ಇನ್ವೆಸ್ಟಿಗೇಷನ್ ಅಂಡ್ ತುಂಬ ಚೆನ್ನಾಗಿದೆ ಅದು. ಯಾರಾದರೂ ಒಂದು ಡಿವೈಸ್ ಕಂಡುಹಿಡಿದ್ರೆ ವಿಜ್ಞಾನಿಗಳು, ಸೈಂಟಿಸ್ಟು, ಅದನ್ನು ಅವರು ಡೈರೆಕ್ಟ್ ಮಾರ್ಕೆಟಿಂಗ್ ಬಿಟ್ಟರೆ ಅದು ಎಷ್ಟು ಮೆರಿಟ್ಸ್ ಏನು ಡಿಮೆರಿಟ್ಸ್ ಏನು ಅಂತ ಆ ಸಬ್ಜೆಕ್ಟ್ ಅದು ಚೆನ್ನಾಗಿದೆ, ತೊಗೊಂಡಿದ್ದೆ ಅದು. ಅದು ಮಾಡ್ತಾ ಇರ್ಬೇಕಾದ್ರೆ ಈ ಫಿಲ್ಮ್ ಬಂತು, ಇದು ಬೇಗ ಮಾಡಿ ಮುಗಿಸ್ಬಿಟ್ವಿ. ಬಟ್ ಇದು ಸೊಸೈಟಿಗೆ ತುಂಬ ಅತ್ಯಂತ ಅಮೂಲ್ಯವಾದಂಥ ಮೆಸೇಜಸ್ ಇದೆ, ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ಮಾಡಿದ್ದೀನಿ ಇದನ್ನು.
ಓಕೆ ಓಕೆ ಸರ್, ಈಗ ಸಿನಿಮಾ ಅಂತ ಬಂದ್ರೆ ನಾನು ಫಸ್ಟ್ ಲೀಡಲ್ಲಿ ಹೇಳ್ತಾ ಇದ್ದೆ, ಕೆಲವು ಸಿನಿಮಾಗಳು ಬರುತ್ತೆ ಹೋಗುತ್ತೆ ಗೊತ್ತಾಗಲ್ಲ, ಥಿಯೇಟ್ರಿಗೆ ಯಾವಾಗ ಬಂತು ಅನ್ನೋದು ಗೊತ್ತಾಗ್ಲಿಲ್ಲ, ಎಷ್ಟು ದಿನ ಓಡ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಈಗ ನಿಮ್ಮ ಈ ಒಂದು ಟೈಮಲ್ಲಿ, ಯಾಕಂದ್ರೆ ಜನಗಳು ಥಿಯೇಟ್ರಿಗೆ ಬರೋ ಸಂಖ್ಯೆನೇ ಕಮ್ಮಿ ಇರ್ಬೇಕಾದ್ರೆ ಏನಾದ್ರೂ ಒಂದಷ್ಟು ಪ್ಲಾನ್ಗಳಿತ್ತ ಪ್ರಮೋಷನ್ ಸ್ಟಾರ್ಟಿಂಗ್ ಟೈಮಲ್ಲಿ ರಿಲೀಸ್ ಮಾಡೋಕ್ಕಿಂತ ಮುಂಚೆ?
ಇಲ್ಲ, ಅದು ಚೇತನ್ ರಮೇಶ್ ಅಂತ ನಮ್ಮ producer, come my brother. So ಅವರು ತುಂಬ ಸ್ವಲ್ಪ ರಿಸ್ಕ್ ತೊಗೊಂಡು ಪಬ್ಲಿಸಿಟಿ ಮಾಡಿದ್ದಾರೆ ಇದನ್ನು ಚೆನ್ನಾಗಿ ಆದಷ್ಟು ಜನರಿಗೆ ತಲುಪಿಸಿದ್ದಾರೆ.
ಹ್ಮ್ ಹ್ಮ್. ಆದ್ರೆ ಸ್ಟಾರ್ಟಿಂಗ್ ಎಷ್ಟೋ ಜನ ಹೇಳುವಂಥದ್ದು ಈ ಸಿನಿಮಾ ಬಂದಿದ್ ಗೊತ್ತಿಲ್ಲ, ಪ್ರಮೋಷನ್ ಯಾವಾಗ ಮಾಡಿದ್ರು ಅಂತ ಒಂದಷ್ಟು ಕಮೆಂಟ್ಗಳು ಬಂದಿದೆ.
ಅದನ್ನ ಪ್ರೊಡ್ಯೂಸರ್ ನೀವು ಕೇಳಬೇಕು ಆ ಕ್ವಶನ್. ಆದರೂ ನನ್ನ account my knowledge I can answer. ಏನು ಆನ್ಸರ್ ಮಾಡ್ಬೋದು ಅಂತಂದರೆ, ಈ ಫಾರ್ ಎಕ್ಸಾಂಪಲ್ ಗುಲ್ಬರ್ಗ ಬೀದರ್ ಅಥವಾ ಯಾವುದಾದ್ರೂ ಒಂದಷ್ಟು ಜಿಲ್ಲೆಯಲ್ಲಿ because of distribution ಸ್ವಲ್ಪ ಸರಿಯಾಗಿ ಮಾಡಲಿಲ್ಲ ಡಿಸ್ಟ್ರಿಬ್ಯೂಟರ್ ಅನ್ನೋದು ಇದೆ. ಎಟ್ ಎ ಟೈಮ್ ರಿಲೀಸ್ ಆಗಲಿಲ್ಲ ಎಂಟೈರ್ ಸ್ಟೇಟು. ಎಷ್ಟು ಬೇಕೋ ಅಷ್ಟು ಥಿಯೇಟ್ರ್ ಫಸ್ಟ್ ಹೇಳಿದ್ರು 150 ಥಿಯೇಟರ್ಸ್ ಅಂದರು, ಅದು ಮಾಡೋಕ್ಕಾಗಿಲ್ಲ, ಬರೀ 75 ಥಿಯೇಟರ್ಸ್ ಅಂದರು. ಆಗ ಏನಾಯಿತು, ಈ ಫಾರ್ ಎಕ್ಸಾಂಪಲ್ ಯಾವುದೋ ಜಿಲ್ಲೆಯಲ್ಲಿ ಇರುವಂಥವ್ರು ಬೆಂಗಳೂರು ಬರದೇ ಇರ್ಬೋದು, ಅವರು ಅವ್ರ ಜಿಲ್ಲೆಯಲ್ಲೇ ಇರ್ತಾರೆ ಅಂದ್ಕೊಳ್ಳಿ. ಮೋಸ್ಟ್ಲಿ ಅವ್ರ ಜಿಲ್ಲೆಯಲ್ಲಿ ಬಂದಿಲ್ಲ, ಅವ್ರ ಫಿಲ್ಮ್ ರಿಲೀಸ್ ಆಗಿಲ್ಲ, ಕರೆಕ್ಟ್ ಅವ್ರು ಕೇಳಿದ್ರಲ್ಲಿ ತಪ್ಪೇನಿಲ್ಲ, ಯಾವಾಗ ಬಂದು ನಮಗೇನು ಗೊತ್ತು ಅಂತ. ಆದರೆ ಡೈಲಿ ಉದಯವಾಣಿ ಎಲ್ಲ ಎವ್ರಿ ವೀಕ್ ಬರ್ತಾಯಿತ್ತು, ಯಾವುದೋ ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು. ಪೇಪರ್ ನೋಡದೇ ಇರೋರು ಇರ್ತಾರೆ ಎಷ್ಟೋ ಜನ. ಸೊ ಕೆಲವರು TV ನೋಡದೇ ಇರೋರು ಬೇಕಾ ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಅಂಥವ್ರು ಅವ್ರು ಕೇಳಿದ್ರಲ್ಲಿ ತಪ್ಪೇನಿರಲ್ಲ, ನಾನು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. Because at a time release ಆಗಿಲ್ಲ ಎಂಟೈರ್ ಸ್ಟೇಟ್, ಅದು it must be the reason why there ಆ ಥರ ಹೇಳ್ತಾ ಇರೋದು ಕಾರಣ.
ಹ್ಮ್ ಹ್ಮ್ hmm hmm ಅದೇ ಸ್ಟಾರ್ಟಿಂಗ್ ಒಂದು 70 ಸ್ಕ್ರೀನ್ಗಳು ನಿಮಗೆ ಸಿಕ್ಕಿದ್ದ?
ಎಸ್ ಎಸ್,
ಓಕೆ ಓಕೆ. ಸೊ ಅದಾದ್ಮೇಲೆ ಏನಾದ್ರು ಎಕ್ಸ್ಟೆಂಡ್ ಮಾಡಿದ್ರ ಇಲ್ಲ ಮತ್ತೆ ಕಮ್ಮಿ ಆಗ್ತಾ ಬಂತು? ಎಷ್ಟು ಥಿಯೇಟರ್ಗಳಲ್ಲಿ?
ಇಲ್ಲ ಕಡಿಮೆ ಏನಾಗಲಿಲ್ಲ. ಅದು ಏನಾಯ್ತು ಅಂತಂದರೆ ನಡೀತಾ ಇತ್ತು ಕಾನ್ಸಂಟ್ರೇಟ್ ಬೆಂಗಳೂರು ಮತ್ತು ಮೈಸೂರು, ಸ್ವಲ್ಪ ಮಂಡ್ಯ ಮಾಡಿದ್ರು, ಹಾಸನ ಇದೆಲ್ಲ. ಇವನ್ ಒಳನರಸೀಪುರದಲ್ಲಿ ಆ್ಯಕ್ಚುಲಿ ಅದು ತಾಲೂಕದು, ಅಲ್ಲಿ ತುಂಬ ಚೆನ್ನಾಗಿ ಹೋಗಿದೆ.
ಹೌದು.
ಚನ್ನಪಟ್ಟಣ ಓಡಿದೆ, ಮತ್ತು ಇಲ್ಲಿ ಚಾಮರಾಜನಗರ ಓಡಿದೆ, ಆ ಕಡೆ ಎಲ್ಲ ಓಡ್ತಾ ಇತ್ತು ಅದು. ಬಟ್ ಇವಾಗ ಏನು ಮಾಡಿದ್ದಾರೆ, ಡಿಸ್ಟ್ರಿಬ್ಯೂಟರ್ನ ಚೇಂಜ್ ಮಾಡ್ಕೊಂಡು ಈಗ ಅವರು ಪ್ರೊಡ್ಯೂಸರು, ನನ್ಗೆ ಗೊತ್ತಿರೋ ಪ್ರಕಾರ ಅವ್ರು ಚೇಂಜ್ ಮಾಡ್ಕೊಂಡು ಮತ್ತೆ ಎಂಟೈರ್ ಎಲ್ಲೆಲ್ಲಿ ರಿಲೀಸ್ ಆಗಿಲ್ಲ ನೆಕ್ಸ್ಟ್ ವೀಕಿಂದ ಎಲ್ಲ ಮಾಡ್ತಾ ಇದ್ದಾರೆ ಫುಲ್.
ಓಕೆ ಓಕೆ
ಸೊ ವೀಕ್ಷಕರಿಗೆ ನಾನು ಕೂಡ ನನ್ನೊಂದು ರಿಕ್ವೆಸ್ಟ್ ಇದೆ, ಯಾರ್ಯಾರು ನೋಡಿಲ್ಲ ದಯವಿಟ್ಟು, ಯಾರು ಸಿನಿಮಾನೇ ಬಂದಿರೋದು ನಂಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ ಅನ್ನೋರು ಈಗ ಎಲ್ಲೆಲ್ಲಿ ಥಿಯೇಟರ್ ಎಂಟೈರ್ ಎಲ್ಲೆಲ್ಲಿ ರಿಲೀಸ್ ಆಗಲ್ಲ ಅಲ್ಲೆಲ್ಲ ಬರ್ತಾ ಇದೆ. ಮೋಸ್ಟ್ಲಿ ಎಲ್ಲೆಲ್ಲಿ ಬಂದಿದೆ ಥಿಯೇಟ್ರಲ್ಲಿ ಅವ್ರು ಯಾರೂ ಮಾತಾಡ್ತಾ ಇಲ್ಲ. ಸಿನಿಮಾ ನೋಡಿದ್ದಾರೆ ಕೆಲವರು, ಕೆಲವರು ಕೇಳ್ಕೊಂಡಿದ್ದಾರೆ, ನೋಡದೇ ಇರೋರು ಚೆನ್ನಾಗಿದೆ ಚೆನ್ನಾಗಿ. ಯಾರೇ ಸಿನಿಮಾ ಬಂದು ನೋಡಿದವರು ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಸೂಪರ್ ಸೂಪರ್ ಅಂತ ಹೇಳೋಗಿದ್ದಾರೆ. ನಮಗೆ in the beginning day one Sapna ಥಿಯೇಟ್ರಲ್ಲಿ ನಾವು ಅಲ್ಲಿ ಅಣ್ಣಮ್ಮ ದೇವಸ್ಥಾನದ ನಾವು ಮೆರವಣಿಗೆ ತೊಗೊಂಡು ಹೋದಾಗ ಅಲ್ಲಿ ಇಂಟ್ರೋಲೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು ಜನ ಬಂದು ಹೇಳಲಿಕ್ಕೆ ನಮಗೆ, ಏನು ಸರ್ ಈ ಥರ ಆ್ಯಕ್ಟ್ ಮಾಡಿದ್ವಿ, ನೋಡೋಕೆ ಈ ಥರ ಇದ್ದಾರೆ, ಏನು ಆ್ಯಕ್ಟಿಂಗ್ ಇಷ್ಟು ತುಂಬ ಗಂಭೀರತೆಯಿಂದ ಮಾಡಿದ್ದೀರಲ್ಲ, ತುಂಬ ಇದು ಮೆಚುರಿಟಿ ಇದರಲ್ಲಿ ಮಾಡಿಬಿಟ್ಟಿದ್ದೀರಲ್ಲ ಅಂತ ಹೇಳ್ತಾ ಇದ್ರು. ಫಿಲಿಮ್ ಬಿಟ್ಟ ಮೇಲಂತೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದು ನಮಗಲ್ಲೇ ಖುಷಿ ಆಗೋಯ್ತು ನಮಗೆ. ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅದು ಅಷ್ಟೊಂದು ರಿಯಾಕ್ಷನ್, ಒಳ್ಳೆ ರಿಯಾಕ್ಷನ್ ನಮ್ಗೆ ಬಂದಿದ್ದು. ಸೊ ಖುಷಿ ಆಯ್ತು ನಮಗೆ. ಅಲ್ಲಿ ಬಂಡೆ ಕಾಳಮ್ಮ ಟೆಂಪಲಲ್ಲಿ ಮುಹೂರ್ತ ಮಾಡಿದ್ರು. ಸೊ ಅದೊಂದು ಸ್ವಲ್ಪ ಆಶೀರ್ವಾದ, ದೇವ್ರದ್ದು ವರ ಎಲ್ಲ ಇದೆ.
ಹ್ಮ್ ಹ್ಮ್ ಸರ್, ಈಗ ಸಿನಿಮಾ ರಿಲೀಸ್ಗಿಂತ ಮುಂಚೆ ಕೆಲವೊಂದು ಭಯ ಇರುತ್ತೆ, ಯಾರೊಬ್ರಿಗಾದ್ರೂ ರಿಲೀಸ್ ಮಾಡೋ ಟೈಮಲ್ಲಿ ಒಂದು ಭಯ ಇರುತ್ತೆ. ಅಂಡ್ ನಿಮ್ಮ ಟೀಮ್ ಆಗ್ಲಿ ನೀವಾಗ್ಲಿ ಜನರ ಒಂದು ನಾಡಿ ಮಿಡಿತ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ರಿ ಅಂತ ಬಿಫೋರ್?
ಬಿಫೋರ್ ರಿಲೀಸಾ?
ಯಾಕಂದ್ರೆ ಆಡಿಯನ್ಸ್ಗಳ ಟೇಸ್ಟ್ಗಳು ಚೇಂಜ್ ಆಗ್ತಾ ಇರುತ್ತೆ. ಪ್ರತಿಯೊಂದು ಸಿನಿಮಾ ನೋಡಿದ್ಮೇಲೆ ಓಕೆ ನನಗೆ ಈ ತರ ಸಿನಿಮಾ ಬಂದ್ರೆ ಚೆನ್ನಾಗಿರುತ್ತೆ, ಈ ಸಿನಿಮಾ ಬಂದ್ರೆ ನೋಡ್ತೀನಿ ಅನ್ನೋ ಒಂದಷ್ಟು ಚೇಂಜ್ ಆಗ್ತಾ ಇರುತ್ತೆ ಅವರ ಟೇಸ್ಟ್ಗಳು.
ಇಲ್ಲ, ನನಗೆ ಒಂದರಲ್ಲಿ ಸ್ವಲ್ಪ ಗ್ಯಾರಂಟಿ ಇತ್ತು. ಏನಂದರೆ ಇದರಲ್ಲಿ ಈ ಮೂವಿನಲ್ಲಿ ಸೊ ಅದು ಈ ಸಿವಿಲ್ ಇಂಜಿನಿಯರ್ ಆದರೂ ಕೂಡ ಅದು ಮಠದ ಬಗ್ಗೆ ನಮ್ಮಲ್ಲಿ ಸರ್ಕಾರ ಎಲ್ಲ ಕೆಲಸನೂ ಜನರಿಗೆ ಮಾಡ್ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಎಜುಕೇಷನ್ ಅಂಥದ್ದೆಲ್ಲ ಮಠ ಮಾನ್ಯರು ಅವರು ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಮಠಗಳು.
ಹ್ಮ್ ಹ್ಮ್
ಆ ಮಠ ವಿಚಾರ ತುಂಬ ಬಂದಿದೆ ಫಿಲ್ಮಲ್ಲಿ, ಇನ್ವಾಲ್ವ್ಮೆಂಟ್ ಇದೆ.
ಹ್ಮ್
ಮತ್ತು ಫಾರ್ಮರ್ಸ್ ಅವರು ಜಮೀನು ಮಾರಿಬಿಟ್ಟು ಎಲ್ಲರೂ ಅವರು ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ಎಲ್ಲ ಕಡೆ ಅನ್ಎಂಪ್ಲಾಯ್ಸ್ ಆಗಿಬಿಟ್ಟಿದ್ದಾರೆ ತುಂಬ.
ಹ್ಮ್ ಹ್ಮ್
ಜಮೀನು ಕಳ್ಕೊಂಡವರೆಲ್ಲ ಈಗ ನೋಡಿ, ಯಾರಾದರೂ ನೋಡಿ ಜಮೀನು ಗೌರ್ಮೆಂಟ್ ಅಕ್ವೈರ್ ಮಾಡಿರಲಿ ಅಥವಾ ಅವರೇ ಮಾರಿರಲಿ, ನೆಕ್ಸ್ಟ್ ಅವ್ರಿಗೆ ಏನೂ ಇಲ್ಲ, ಅವರೇ ಎಲ್ಲ ರೋಡಿಗೆ ಬಂದಿರೋರು. ಈಗ ಬಡವರು ಯಾರಾಗ್ತಾ ಇದ್ದಾರೆ? ರೈತರು ಬಡವರು ಆಗ್ಬಿಟ್ಟಿದ್ದಾರೆ ಇವಾಗ ಜಮೀನು ಮಾರಿರೋರು. ಅದರಲ್ಲಿ ಒಳ್ಳೆ ಸಂದೇಶ ಇದೆ ಮೂವಿನಲ್ಲಿ.
ಹ್ಮ್ ಹ್ಮ್
ಅದು ಫಿಲ್ಮ್ ನೋಡಿದ್ರೆ ಗೊತ್ತಾಗುತ್ತೆ. Very good. Swamiji ಬಗ್ಗೆ ಇದೆ ಅಲ್ಲಿ, ಮಠಗಳ ಬಗ್ಗೆ, ಇದ್ರ ಬಗ್ಗೆ ಇದೆ, ರೈತರ ಬಗ್ಗೆ ಇದೆ. ಮಾರಬಾರ್ದು ಜಮೀನು ಯಾವುದೇ ಕಾರಣಕ್ಕೂ, ಅನ್ನದಾತ ಅನ್ನುವಂಥ ಆ ಪಟ್ಟ ಬಿಟ್ಕೊಡ್ಬೇಡಿ ಅಂತ.
ಎಸ್.
ಅದು ಹೇಳುವಂಥದ್ದು ಹೀರೋ ಆ ರೈತರಿಗೆ ಹೇಳುವಂಥ ಅದೊಂದು ಮೆಸೇಜ್. ಜನರು ನನಗೆ ತುಂಬ ಜನ ಎಲ್ಲೆಲ್ಲಿಂದನೂ ಫೋನ್ ಮಾಡ್ತಾಯಿದ್ರು, ನಂಬರ್ ತೊಗೊಂಡು ಹೇಗಾದರು.
ಹ್ಮ್
ಸರ್ ಅದು ಅಷ್ಟು ಎಕ್ಸಲೆಂಟ್ ಆಗಿತ್ತು ಸರ್, ನೀವು ವಿಲೇಜ್ದು ಇನ್ನೊಂದು ನಾಲ್ಕೈದು ಸೀನ್ ಮಾಡಬೇಕಾಗಿತ್ತು ಎಕ್ಸ್ಟ್ರಾ, ನೀವು ಚೆನ್ನಾಗಿತ್ತು ಅದರಲ್ಲೆಲ್ಲ ವಿಲೇಜ್ದು ನೀವು ಏನೇನು ಮಾತಾಡಿದ್ದೀರಾ, ಆ ಏನೇನಿದೆ ತುಂಬ ಚೆನ್ನಾಗಿ, ಸ್ವಲ್ಪ ಮಾಡಬೇಕಾಯ್ತು ಸೀನ್ಸು ನಾಲ್ಕೈದು ಅಂತ ಎಲ್ಲರೂ ಹೇಳ್ತಾಯಿದ್ರು. ಅದರಲ್ಲೂ ತುಂಬ ಜನ ಹುಡಿಕೊಂಡು ಬಂದು ಎಲ್ಲೆಲ್ಲಿಂದನೋ ನಾನು ಮೀಟ್ ಮಾಡಿ ಒಂದು ಸೀನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ, ಅಪ್ರಿಷಿಯೇಟ್ ಮಾಡಿದ್ದಾರೆ. ನಾನು ಫಸ್ಟ್ ಕೇಳಿದ್ದೆ ಅಷ್ಟು, ಯಾವ್ದು ಚೆನ್ನಾಗಿಲ್ಲ ಹೇಳಿ, ಮತ್ತು ಸೀನ್ ಯಾವ್ದು ಚೆನ್ನಾಗಿಲ್ಲ ಫಿಲ್ಮ್ ಅಂತ ಕೇಳಿದೆ.
ಹ್ಮ್ ಹ್ಮ್
ಅವ್ರು ಯಾರು ಹೇಳ್ತಾ ಇಲ್ಲ, ಎಲ್ಲ ಚೆನ್ನಾಗಿರೋದು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಸೊ ಅದೊಂದು ಸೊ.